ಕುರ್ಚಿ ಸೀಟು ಖಾಲಿ ಇಲ್ಲ, CM ಕುರ್ಚಿ ಸೀಟು ಖಾಲಿ ಇಲ್ಲ. ಸಿದ್ದರಾಮಣ್ಣ ಅವರು ಮುಖ್ಯಮಂತ್ರಿ ಆಗಿದ್ದಾರೆ. ಅವರು 5 ವರ್ಷಗಳ ಕಾಲ ಅವಧಿ ಏನಿದೆಯೋ ಆ 5 ವರ್ಷಗಳ ಕಾಲ ಪೂರ್ಣ ಅವಧಿಯನ್ನು ಮುಗಿಸ್ತಾರೆ. ಅದರಲ್ಲಿ ಏನು ಡೌಟ್ ಇಲ್ಲ. ಯಾರೋ ಊಹಾಪೋಹಗಳು ಏನಾದರೂ ಮಾತಾಡ್ತಾ ಇರ್ಬೇಕಂದ್ರೆ ಅದನ್ನೆಲ್ಲ ದಯವಿಟ್ಟು ತಿಳ್ಕೊಬೇಡಿ, ಅದನ್ನೆಲ್ಲ ತಿಳ್ಕೊಬೇಡಿ, ಅದನ್ನೆಲ್ಲ ನೀವು ಗಮನಕ್ಕೂ ತಗೋಬೇಡಿ.
ಹಾಂ
ಯಾವತ್ತನ್ನ ಎಲ್ಲಾದರೂ ನಮ್ಮ ನಾಯಕರು ಯಾರಾದರೂ ಹೇಳಿದಾರಾ? ಇಲ್ಲ ನಮ್ಮ ನಾಯಕರಾದ ರಾಹುಲ್ ಗಾಂಧಿಯವರಾಗ್ಬೋದು, ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರಾಗ್ಬೋದು, ಇಲ್ಲ ನಮ್ಮ ಇನ್ಚಾರ್ಜ್ ಆದಂಥ ಸುರ್ಜೇವಾಲಾ ಅವ್ರಾಗ್ಬೋದು, ಇಲ್ಲ ಸಿದ್ದರಾಮಣ್ಣ ಅವರು, DK Shivakumar ಸಾಹೇಬ್ರ ಅಧ್ಯಕ್ಷರು, ಇವ್ರು ಯಾರಾದರೂ ನಾವು ಸರ್ಕಾರ ಚೇಂಜ್ ಆಗುತ್ತೆ, ಮುಖ್ಯಮಂತ್ರಿ ಚೇಂಜ್ ಆಗ್ತಾರೆ ಅಂತ ಯಾರಾದರೂ ಹೇಳಿದಾರಾ?
ಸರ್, ಇಲ್ಲ ಇಲ್ಲ, ನಿಮ್ಮ
ಅಲ್ಲ ಸರ್,
ಸರ್, ಒಂದು ಚರ್ಚೆ ಆಗ್ತಿದೆ ಸರ್.
ಸಚಿವರುಗಳು ಕೆಲವರು ಆಲ್ರೆಡಿ ಆಸೆ ವ್ಯಕ್ತಪಡಿಸಿದ್ದಾರೆ.
ದೇಶಪಾಂಡೆ ಅವ್ರು ಹೇಳ್ತಾ ಇದ್ದಾರೆ,
MB Patil ಅವರು ಇರ್ಬೋದು, ದೇಶಪಾಂಡೆ ಅವರು ಇರ್ಬೋದು, ಪರಮೇಶ್ವರ್ ಅವರು ಇರ್ಬೋದು, ಎಲ್ಲರೂ ಮನಸ್ಸಲ್ಲಿ ಆಸೆ
ದೇಶಪಾಂಡೆ ಅವ್ರು ಹೇಳಿದ್ದಾರೆ.
ಇಲ್ಲ, ಆಸೆ ಪಡೋ ಸರ್, ಇವಾಗ ನಾವೆಲ್ಲ MLA ಟಿಕೆಟ್ಗಳಿಗೆ ಆಸೆ ಪಟ್ಟು ಓಡಾಡಿದ್ವಿಲ್ಲ, ಅವರು ಏನೋ ಮುಖ್ಯಮಂತ್ರಿ ಆಗುತ್ತೆ ಆಸೆ ಪಟ್ಟು ಅಂತಂದರೆ ಒಂದು ಇದು ಮುಂದಕ್ಕೆ ಒಂದು ಕಲ್ಲು ಹಾಕ್ಬಿಡೋದು
ಇಟ್ಕೊಂಡಿದ್ದಾರೆ. ಹಂಗಲ್ಲ ಸರ್, ಆಸೆ ಯಾವಾಗ ಬರುತ್ತೆ ಅಂದ್ರೆ ಮಾರ್ಕೆಟಲ್ಲಿ ಐಟಮ್ ಇದೆ ಎಂದಾಗಲೇ ಆಸೆ ಬರೋದು.
ಮಾಡ್ತಾ ಇರ್ಬೋದು ಅಷ್ಟೇ. ನಮಗೆ ಮೀಟಿಂಗ್ಸಲ್ಲಿ ಅಲ್ಲಿ ಇಲ್ಲಿ ಯಾವುದು ಇಂಥ ಪ್ರಸ್ತಾಪವೂ ಬಂದಿಲ್ಲ, ಯಾವುದು ಬಂದಿಲ್ಲ. ಹೋದ್ರೆ ಅವ್ರು ಹಂಗೇನಾದ್ರೂ ಆಗಂಗಿದ್ರೆ ಯಾರೋ ನಮ್ಗೆ ಫೋನ್ ಮಾಡಿ, ನೋಡಪ್ಪ ನನಗೆ ಸಪೋರ್ಟ್ ಮಾಡು, ನನಗೆ ಸಪೋರ್ಟ್ ಮಾಡು, ಇಲ್ಲ ನಮ್ಮ ಜೊತೆ ಬರ್ರಿ, ಇದು ಮಾಡೋಣ, ನನಗೆ ಏನೋ ಒಂದು ಕೇಳಿರೋರು ನಮ್ಮನ್ನು. ಯಾವ ಪ್ರಸ್ತಾಪನೂ ಅದಿಲ್ಲ. ದಯವಿಟ್ಟು ಅದ್ರ ಬಗ್ಗೆ ನೀವು
ಅಲ್ಲ ಸರ್,
ಸರ್, ಈಗ ಕೋರ್ಟಲ್ಲಿ ಟ್ರಯಲ್,
ತಿಳ್ಕೊಬೇಡಿ. ಒಳ್ಳೇದೇ, ಬೆಳಗಾವಿಗೆ ಕೊಟ್ಟರು ಒಳ್ಳೇದೇ, ಕೋಲಾರ ಜಿಲ್ಲೆ ಕೊಟ್ಟರು ಒಳ್ಳೇದೇ.
ಅಲ್ಲ ಸರ್, ಚರ್ಚೆಯಲ್ಲಿ ನಡೀತಾ ಇದೆ.
ಕೋಲಾರ ಕೊಟ್ಟರು ಇನ್ನೂ ಒಳ್ಳೇದು, ಹತ್ರ ಇರುತ್ತೆ, ಓಡಾಡೋ ಕಡೆ ಚೆನ್ನಾಗಿರ್ತದೆ
ಅಲ್ಲ ಸರ್,
ಸರ್, ಈಗ
ಕೋಲಾರ.
ನೀವು ಆಸ್ಪಿರೆಂಟಾ ಸರ್?
ಕೋರ್ಟಲ್ಲಿ ಕೇಸ್ ಇದೆ ಸರ್.
ನೀವು ಆಸ್ಪಿರೆಂಟಾ?
ಒದ್ದಾಡ್ತಾರೆ
CM ನೀವು ಆಸ್ಪಿರೆಂಟ್ ಇದ್ದೀರಾ?
ಇಲ್ಲ ಇಲ್ಲ, ಕೋಲಾರ ಜಿಲ್ಲೆಗೆ ಅಂತ ಹೇಳ್ದೆ, ನಾನಂತ ಹೇಳಿಲ್ಲ. ಕೋಲಾರ ಜಿಲ್ಲೆ ಕೊಟ್ಟರು ಒಳ್ಳೇದು ಅಂತ ಹೇಳ್ದೆ.
ಸಚಿವ ಸಂಪುಟ ವಿಸ್ತರಣೆ ಆಗುತ್ತೆ.
ಇಲ್ಲ, ಫಸ್ಟ್ ಕರ್ನಾಟಕಕ್ಕೆ ಮುಖ್ಯಮಂತ್ರಿ ಕೊಟ್ಟಿರೋದೇ ಕೋಲಾರ. ಈಗಲೂ ಕೊಳ್ಳಿ ಯಾರಿಗಾದ್ರೂ ಒಬ್ಬರು ಸೀನಿಯರಿಟಿ ಕೊಳ್ಳಿ, ಸೀನಿಯರ್ ಕೊಳ್ಳಿ ಯಾರಿಗಾದ್ರೂ.
ಅಲ್ಲ ಸರ್, ನೀವು ಸಚಿವ ಆಕಾಂಕ್ಷಿನ ಅಂತ ಸಂಪುಟ
ಒಳ್ಳೇದೇ, ಬೆಳಗಾವಿ ಕೊಟ್ಟರು ಒಳ್ಳೇದೇ, ಕೋಲಾರ ಜಿಲ್ಲೆ ಕೊಟ್ಟರು ಒಳ್ಳೇದೇ.
ಅಲ್ಲ ಸರ್, ಚರ್ಚೆಯಲ್ಲಿ ನಡೀತಾ ಇದೆ.
ಕೋಲಾರ ಕೊಟ್ಟರು ಇನ್ನೂ ಒಳ್ಳೇದು, ಹತ್ರ ಇರುತ್ತೆ, ಓಡಾಡೋ ಕಡೆ ಚೆನ್ನಾಗಿರ್ತದೆ
ಅಲ್ಲ ಸರ್,
ಸರ್, ಈಗ
ಕೋಲಾರ.
ನೀವು ಆಸ್ಪಿರೆಂಟಾ ಸರ್?
ಕೋರ್ಟಲ್ಲಿ ಕೇಸ್ ಇದೆ ಸರ್.
ನೀವು ಆಸ್ಪಿರೆಂಟಾ?
ಸರ್, ನೀವಲ್ಲ
CM ನೀವು ಆಸ್ಪಿರೆಂಟ್ ಇದ್ದೀರಾ?
ಇಲ್ಲ ಇಲ್ಲ, ಕೋಲಾರ ಜಿಲ್ಲೆಗೆ ಅಂತ ಹೇಳ್ದೆ, ನಾನಂತ ಹೇಳಿಲ್ಲ. ಕೋಲಾರ ಜಿಲ್ಲೆ ಕೊಟ್ಟರು ಒಳ್ಳೇದು ಅಂತ ಹೇಳ್ದೆ.
ಸಚಿವ ಸಂಪುಟ ವಿಸ್ತರಣೆ ಆಗುತ್ತೆ.
ಇಲ್ಲ, ಫಸ್ಟ್ ಕರ್ನಾಟಕಕ್ಕೆ ಮುಖ್ಯಮಂತ್ರಿ ಕೊಟ್ಟಿರೋದೇ ಕೋಲಾರ. ಈಗಲೂ ಕೊಳ್ಳಿ ಯಾರಿಗಾದ್ರೂ ಒಬ್ಬರು ಸೀನಿಯರಿಟಿ ಕೊಳ್ಳಿ, ಸೀನಿಯರ್ ಕೊಳ್ಳಿ ಯಾರಿಗಾದ್ರೂ.
ಅಲ್ಲ ಸರ್, ನೀವು ಸಚಿವ ಆಕಾಂಕ್ಷಿನ ಅಂತ ಸಂಪುಟ ವಿಸ್ತರಣೆ ಆದ್ರೆ ಈಗ
ಇಲ್ಲ ಇಲ್ಲ, ಆ ಥರ ನಾನು ಯಾವುದು ನನ್ನ ಲೈಫಲ್ಲಿ ಇವತ್ತರೆಗೂ ನಾನು ಕೇಳ್ಕೊಂಡು ಹೋಗಲ್ಲ. ಬಂದಿದ್ದನ್ನು ಸ್ವಾಗತ ಮಾಡ್ತೀನಿ. ನನಗಂತೂ ಇದು ಬೇಕು ಅಂತ ನಾನು ಕೇಳ್ಕೊಂಡು ಹೋಗಿಲ್ಲ. ನಾನು ಆಗಬೇಕು ಅಂತಿದ್ದರೆ ಮೊನ್ನೆ ಆಗ್ತಾ ಇದ್ದೆ. ನನಗೆ ಗೊತ್ತಿತ್ತು, ನನಗೆ ಆ ಥರ ಇದು ಇತ್ತು, ನನಗೆ ಅಷ್ಟು ಲಿಂಕ್ಸು ಇತ್ತು, ಆ ಪವರು ಇತ್ತು, ನಾನು ಆಗಬೇಕು ಅಂತ ಯಾವುದು ನಾನು ಕೇಳ್ಕೊಂಡು ಹೋಗಲ್ಲ. ನನಗೆ ಬಂದಿದ್ದನ್ನು ತೊಗೊಳ್ತೀನಿ.
ಅಲ್ಲ ಸರ್, ಪರಮೇಶ್ವರ್,
ಆ ಥರ ಯಾವುದು ನಾನು ಕೇಳ್ಕೊಂಡು ಹೋಗಲ್ಲ.
ಅಭಿವೃದ್ಧಿ ದೃಷ್ಟಿಯಿಂದ ಆಗ್ಬೇಕು,
ನನಗೆ ಬಂದಿದ್ದನ್ನು ತೊಗೊಳ್ತೀನಿ.
ಅಲ್ಲ ಸರ್, ಪರಮೇಶ್ವರ್
ಆ ಥರ ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ ಕೊಡಲ್ಲ.
ಅಭಿವೃದ್ಧಿ ದೃಷ್ಟಿಯಿಂದ ಆಗ್ಬೇಕು.
ಏನಿದೆ ಕೊಡೋದಕ್ಕೆ? ಸಿದ್ದರಾಮಯ್ಯ ಅವರು ಏನಾದರೂ ಸೈನ್ ಮಾಡಿದಾರಾ? ಅವರೇನಾದರೂ ಆರ್ಡರ್ ಮಾಡಿದಾರಾ? ಅವರು ಮುಖ್ಯಮಂತ್ರಿಯವ್ರ ಟೈಮಲ್ಲಿ ಏನಾದರೂ ಆಗಿದೆಯಾ? ಸರಿ, ಅವ್ರ ಮಿಸ್ಸಸ್ ಹೆಸರಲ್ಲಿ ಅವ್ರ ಮಿಸ್ಸಸ್ ಏನಾದರೂ ಮೈನರ್ ಅವರು ಮೇಜರ್ ಅವರು, ದೊಡ್ಡವರು ಅವರು. ಇವಾಗ 18 ವಯಸ್ಸಾದ್ಮೇಲೆ ಮೇಜರ್ ಅವ್ರವ್ರ ತಪ್ಪು ಅವ್ರದ್ದು. 18 ವಯಸ್ಸಾದ್ಮೇಲೆ ಮಗ ತಪ್ಪು ಮಾಡಿಬಿಟ್ರೆ ತಂದೆ ನಾನು ಜೈಲಿಗೆ ಹಾಕ್ಬೇಕು ಹಂಗಾದ್ರೆ? ನೀವೇ ಹೇಳಿ.
ಸರ್, ಆಗಿರುವಾಗ ತನಿಖೆ ಆಗ್ಲಿ ಅಂತೇಳಿ ಒಂದು ಹೇಳ್ಬೋದಲ್ಲ ಸರ್,
ತನಿಖೆ ಆಗಲಿ,
ಸರ್ ಇಲ್ಲಿ
CM ಅವರು
ತನಿಖೆ ಮಾಡಿ. ನಾವು ಆವತ್ತು ಹೇಳಿದ್ವಲ್ಲ, ರಾಜ್ಯಪಾಲರಿಗೆ ಯಾವಾಗ ಅರ್ಜಿ ಕೊಟ್ಟರೋ ಆವತ್ತು ನೀವು ರಾಜ್ಯಪಾಲರು ಮಾಡಬೇಕಾಗಿರುವಂಥ ಕೆಲಸ ಒಂದು ತನಿಖಾ ಸಂಸ್ಥೆಗೆ ಕೊಟ್ಟು ಅದನ್ನು ತನಿಖೆ ಮಾಡಿ ವರದಿ ತರಿಸ್ಕೊಂಡು ವರದಿ ಮೇಲೆ ನೀವೇನು ಬರುತ್ತೋ ವರದಿ ಮೇಲೆ ನೀವು ಕ್ರಮ ತಗೊಳ್ಳಿ.
ಸರ್ ಅಲ್ಲಿ ಪ್ರಕರಣ ಸರ್, ಪ್ರಕರಣ ಬಂದು ಪ್ರಭಾವ ಇದೆ, ಸಿದ್ದರಾಮಯ್ಯನವ್ರ ಪ್ರಭಾವ ಇದೆ ಅನ್ನೋದೊಂದು, ಜೊತೆಗೆ ದಾಖಲಾತಿಗಳನ್ನ ತಿರುಗಿಸಿದ್ದಾರೆ ಅಂತ ಹೇಳಿ.
ವರದಿನೇ ಇಲ್ಲ, ಏನೂ ಇಲ್ಲ, ಸುಮ್ಮನೆ ನೀವು ಕೊಟ್ಬಿಟ್ರೆ
ಮತ್ತು ಇವತ್ತು ಆಯುಕ್ತರ ಮನೆ CC ಕ್ಯಾಮ್ರಾ DVRಗಳನ್ನೆಲ್ಲಾನು ಎತ್ಕೊಂಡು ಹೋಗ್ಬಿಟ್ಟಿದಾರಂತೆ ಇವತ್ತಿನ ಡೆವಲಪ್ಮೆಂಟು.
ವೈಟ್ನರ್ ಹಾಕಿದ್ದಾರೆ ಕೆಲವರು.
ಸೊ ಇದೆಲ್ಲ ಯಾಕೆ ಪ್ರಯತ್ನ ಆಗ್ತಿದೆ ಅಂತ?
ಇವತ್ತೇನೋ ಗೊತ್ತಿಲ್ಲ ಸರ್. ಇದೆಲ್ಲ ಇದು ತಿಳ್ಕೊಂಡು ಹೇಳ್ತೀನಿ ನನಗೆ, ಇವಾಗ ಹೇಳೋದಿಲ್ಲ.
ಸರ್, ಅಲ್ಲ ಸರ್, ಮತ್ತೊಂದಂದ್ರೆ ಇವರು ಸಿದ್ದರಾಮಯ್ಯವರು DCM ಆಗಿದ್ದರು ಮತ್ತು CM ಆಗಿದ್ರು. ಇವರು ಪತ್ರ ಬರೆದಾಗ, ಅಂದರೆ CM ಅವ್ರ ಪತ್ನಿ ಪತ್ರ ಬರೆದಾಗ ಅವರು DCM ಆಗಿದ್ರು ಮತ್ತು CM ಆಗಿದ್ರು.
ಎರಡೂ ಸಮಯದಲ್ಲಿ
ಎರಡೂ ಸಂದರ್ಭದಲ್ಲೂ ಅವರಿದ್ದರು.
ಇಲ್ಲ, CM ಅವ್ರಾಗಿದ್ದಾಗೆ ಸಿದ್ದರಾಮಣ್ಣ ಅವ್ರು ಹೇಳಿದ್ದಾರೆ, ನಾನು ಮುಖ್ಯಮಂತ್ರಿ ಇರುವಾಗ ಇದನ್ನು ಮಾಡೋಲ್ಲ, ನನಗೆ ಇದು ಕೈ ಇದು ಮಾಡೋದಿಲ್ಲ, ಅದು ಬೇಡ, ಪೆಂಡಿಂಗ್ ಇಡ್ರಿ ಅಂತ ಸಿದ್ದರಾಮಣ್ಣ ಅವರೇ ಹೇಳಿದ್ದಾರೆ.
ಸರ್ ಇಲ್ಲ ಸರ್ ಇಲ್ಲ, ಎರಡೂ ಪ್ರೋಸೆಸ್
ಅದನ್ನು
ಈಗ ಕೋರ್ಟ್
ಆಗಿರೋದು ಇವರು ಅಧಿಕಾರದಲ್ಲಿ ಇದ್ದಾಗಲೇ ಆಗಿರೋದು ಅದು.
ಇವರು ಅಧಿಕಾರದಲ್ಲಿ ಇದ್ದಾಗೆ ಸರ್.
ಅದೇ ಅವ್ರ ಅಧಿಕಾರದ ಪ್ರೋಸೆಸ್ ಆಗಿದೆ, ಇವ್ರ ಹತ್ರ ಫೈಲ್ ಬಂದಿದೆ, ಇವ್ರು ಮಾಡೋದು ಬೇಡ ಅಂತ ಹೇಳಿ ಇಟ್ಬಿಟ್ಟಿದ್ದಾರೆ, ಮಾಡೋದು ಬೇಡ ಇದನ್ನ ಅಂತ ಇಟ್ಟಿದ್ದಾರೆ. ಆಮೇಲೆ ಬಂದವರು ಇವ್ರೇನಾದ್ರು ಕೇಳ್ತಾರೆ ಅಂತ ಅವ್ರು ಒಂದು ಖುಷಿಗೆ ಮಾಡಿಬಿಟ್ಟಿದ್ದಾರೆ, ಸಿದ್ದರಾಮಣ್ಣ ಅವ್ರನ್ನ ಮೆಚ್ಕೊಳ್ಳಿ ಅಂತ ಮಾಡಿಬಿಟ್ಟವ್ರು ಅವರು ಅಷ್ಟೇ.
ಸರ್ ಈಗ ತಮ್ಮ
ಬೈ ಡಿಫಾಲ್ಟ್ ಏನಾದರೂ ಆಗ್ಬೋದೇನೋ ನನಗೆ ಗೊತ್ತಿಲ್ಲ, ಕಾನೂನ್ಸ್ ನನಗೆ ಗೊತ್ತಿಲ್ಲ, ಬೈ ಡಿಫಾಲ್ಟ್ ಆಗ್ಬೋದೇನೋ ಗೊತ್ತಿಲ್ಲ.
ಅಲ್ಲ ಸರ್, ಪಕ್ಷದಲ್ಲಿ ಬೆಳವಣಿಗೆ
ಸದ್ಯಕ್ಕಂತೂ ಪಕ್ಷದಲ್ಲಿ ಯಾವುದೇ ಡಿಸ್ಕಷನ್ ಇಲ್ಲ ಸರ್ ಇದ್ರ ಬಗ್ಗೆ. ನಿಜವಾಗ್ಲೂ ಯಾರಾದರೂ ಹೇಳಿದ್ರೆ ಸುಳ್ಳದು, ಯಾವುದು ಪಕ್ಷದಲ್ಲಿ ತೀರ್ಮಾನ ಇಲ್ಲ.
ಅಲ್ಲ ಸರ್, ಪರಮೇಶ್ವರ್ ರಾಹುಲ್ ಗಾಂಧಿ ಎರಡು ಸಲ ಮೀಟ್ ಮಾಡಿದ್ದಾರೆ ಸರ್.
ಸರ್, ನೆಕ್ಸ್ಟು ದಲಿತ ಒಂದು ವೇಳೆ ಬದಲಾವಣೆ ಆದರೆ ದಲಿತ ಸಿಎಂಗೆ ಅವಕಾಶ ಕೊಡಬೇಕು, ಸತೀಶ್ ಜಾರಕಿಹೊಳಿ ಇದ್ದಾರೆ, ಪರಮೇಶ್ವರ್ ಇದ್ದಾರೆ ಅನ್ನುವಂಥ ಚರ್ಚೆ ಆಗ್ತಾ ಇದೆ.
ಅದು ಹೈಕಮಾಂಡ್ ಅವರು ತೀರ್ಮಾನ ಮಾಡ್ತಾರೆ, ನಾವು ಇವ್ರು ಕೊಡಬೇಕು ಅವ್ರು ಕೊಡಬೇಕು ಅಂತೇನಿಲ್ಲ. ಕರ್ನಾಟಕ ಅಭಿವೃದ್ಧಿ ಆಗಬೇಕಾದ್ರೆ ಯಾರು ಕೊಡಬೇಕು ಅಂತ ಗೊತ್ತಿದ್ದರೆ ಅವ್ರಿಗೆ ಅವ್ರು ಕೊಡಲಿ ಅವರು ಅಷ್ಟೇ.
ಸರ್ ಈಗ MB Patil ಅವರು ಮತ್ತೆ ಇವರು ದೇಶಪಾಂಡೆ ಅವರೆಲ್ಲ ಸಿದ್ದರಾಮಯ್ಯ ಅವರು ತುಂಬಾ ಆಪ್ತರು. ಅವರೇ CM ವಿಚಾರ ಚರ್ಚೆ ಮಾಡ್ತಿದ್ದಾರೆ ಅಂದ್ರೆ ಏನೋ ನಡೀತಿದೆ ಅಂತ ಅರ್ಥ ಅಲ್ವಾ?
ಇಲ್ಲ ಸರ್, ಆ ಥರ ಹಂಗೇನಾದರೂ ಇದ್ದಿದ್ರೆ 100% ನಮಗೆಲ್ಲರಿಗೂ ಗೊತ್ತಿರೋದು ಸರ್. ಕೆಲವೊಂದು ಲಿಂಕ್ಸು ಕೆಲವೊಂದು ಇದಿರುತ್ತೆ ಇನ್ನರಾಗಿ ನಮ್ಮದೆಲ್ಲ, ಅದರಲ್ಲಿ ನಮಗೆಲ್ಲ ಗೊತ್ತಾಗಿರೋದು. ಗೊತ್ತಾಗಿಲ್ಲ ಅಂತ ಹೇಳಿದ್ರೆ ಇದು ಲೆಕ್ಕಾಚಾರ ಅಷ್ಟೇ, ಏನಿಲ್ಲ.
ಏನಿಲ್ಲ ಅಂತ.